Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಈಗ ಸಂಜೆ ಟೀ ಕುಡಿತಾ ಇದ್ದೀವಿ. ಹಾಗೆಯೇ ಅಮ್ಮ ಸ್ವಲ್ಪ ಮಿಕ್ಸ್ಚರ್ ತೊಗೊಂಡಿದ್ರು. ಮಿಕ್ಸ್ಚರು ಮತ್ತು ಟೀ ಕುಡಿತಾ ಇದ್ದೀನಿ. ನಂಗೆ ಸಂಜೆ ಏನಾದರೂ ಸ್ವಲ್ಪ ತಿಂದುಬಿಟ್ರೆ ರಾತ್ರಿ ಹಸಿವು ಆಗೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ತಿನ್ನೋದಿಲ್ಲ. ಇವತ್ತೊಂದು ಸ್ವಲ್ಪ ತಿಂದೆ, ಚೆನ್ನಾಗಿತ್ತು. ಹಾಗೆ ಅಮ್ಮ ಎಮ್ಮೆ ಕೂಡ ಹೊಡ್ಕೊಂಡು ಬಂದರು. ನಾನು ಈಗ ದೊಡ್ಡ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಹೋಗದೆ ತುಂಬ ದಿನ ಆಗಿ ಹೋಗಿತ್ತು. ಬಂದಾಗಿಂದ ಒಂದೇ ಸಲ ಹೋಗಿದ್ದು ಅನಿಸುತ್ತೆ. ನಾನೀಗ ನಾಳೆ ಊರಿಗೆ ಹೋಗಬೇಕು, ಹಾಗಾಗಿ ಇವತ್ತು ಸಂಜೆ ಹೋಗಿ ಬರೋಣ ಅಂತ ಹೋದೆ. ಆದರೆ ನಾನು ರಾತ್ರಿ ಬಂದಾಗ ತುಂಬ ಲೇಟ್ ಆಗಿಬಿಟ್ಟಿತ್ತು.
ಗುಡ್ ಈವ್ನಿಂಗ್ ಎಲ್ಲರಿಗೂ. ಜಡಪತ್ರೆ ಗಿಡ ನೋಡಿದೆ, ಜಡಮಲ್ಲಿಗೆ ಅಂತಾರೆ ಗೊತ್ತಾ ಅದು. ಮುಂಚೆಲ್ಲ ಅಮ್ಮ ಸುಮಾರು ಹಾಕೋರು, ಇವಾಗ ಯಾಕೋ ನಮ್ಮ ಮನೇಲಿ ಇಲ್ಲವೇ ಇಲ್ಲ. ಊರಿಂದ ಬಂದಾಗಿಂದ ಬರೀ ಹಪ್ಪಳ ಸಂಡಿಗೆದೇ ಕೆಲಸ ಆಗಿತ್ತು. ಹಾಗಾಗಿ ಚಿಕ್ಕಪ್ಪ ತೋಟದೊಳಗೆ ಹೋಗುತ್ತೆ ಬೈಕ್ ಇವಾಗ.
ಹಳೆ ದೊಡ್ಡ ಮನೆಗೆ ಹೋಗೋಕ್ಕೆ ಆಗಿರಲಿಲ್ಲ. ಅದಕ್ಕೇ ಇವತ್ತು ಹೋಗಿ ಅತ್ಲಾಗೆ ನಾಳೆನೂ ಊರಿಗೆ ಹೋಗಬೇಕಾ ಹೇಳಿ ಬಂದಂಗೆ ಆಗುತ್ತೆ ಅಂತ. ನಾವು ಒಂದು ಹಳೆ ಮನೇಲಿ ಇದ್ವಿ ಮುಂಚೆ. ಆ ಮನೆ ವೀಡಿಯೋ ಮಾಡೋಣ ಮಾಡೋಣ ಅಂತ ಎಷ್ಟೊಂದು ಸಲ ಅಂದ್ಕೊಂಡಿದ್ದೀನಿ. ತುಂಬ ಮೆಮೊರಿ ಇದೆ ಆ ಮನೆದು. ಪ್ರತಿ ಸಲ ಬಂದಾಗ ನಂಗೆ ಮಾಡೋಕ್ಕಾಗೋದೇ ಇಲ್ಲ. ಮಾಡ್ತೀನಿ, ಮಾಡಬೇಕು ಮಾಡಬೇಕು ಅಂತ ಅಂದ್ಕೊತೀನಿ, ಮಾಡೋಕ್ಕೆ ಆಗ್ತಾಯಿಲ್ಲ. ಒಂದಿನಾದರೂ ಮಾಡಬೇಕು ಆ ಮನೆ ಬಿದ್ದೋಗೋದ್ರೊಳಗೇ. ಅದೊಂಥರ ಚೆನ್ನಾಗಿದೆ ಅಮ್ಮ ಅಲ್ಲಿ ಇದು ಮೆಮೊರಿ. ಕೊಟ್ಟಿಗೆ ಮನೆ ಆಗಿತ್ತದು. ಇವಾಗ ಇನ್ನೊಂದು ಕೊಟ್ಟಿಗೆ ಮನೆ ಪಕ್ಕಕ್ಕಿತ್ತು, ಅದಿಲ್ಲ. ಇದು ನಾವಿರೋ ಮನೆ ಮಾತ್ರ ಒಂಚೂರೇ ಇದೆ. ಅದು ಈಗ ಎದುರುಗಡೆಯಿಂದ ನೋಡಿದ್ರೆ ಭೂತ ಬಂಗ್ಲೆ ಥರ ಅನಿಸುತ್ತೆ ನಿಮಗೆ. ಆದ್ರೇನೋ ನನಗೆ ಆ ಮನೆದೊಂದು ಅಟ್ಯಾಚ್ಮೆಂಟ್ ಜಾಸ್ತಿ ಅದು. ಇನ್ನೊಂದಿನ ಅದನ್ನು ತೋರಿಸ್ಬಿಟ್ಟು ಅದರದ್ದೊಂದು ವೀಡಿಯೋ ಖಂಡಿತ ಮಾಡ್ತೀನಿ. ಅದು ಬಿದ್ದೋಗೋದ್ರೊಳಗೆ ಮಾಡ್ತೀನಿ. ನಮ್ಮ ಹಳೆ ಮನೇಲಿ ಈಗ ಅದನ್ನು ಹುಲ್ಲು ಸರಿದಿದ್ದಾರೆ. ಇನ್ನೇನು ಮುಂದಿನ ವರ್ಷ ಮಾಡೋದೇ ಸರಿಯೇನೋ ಗೊತ್ತಿಲ್ಲ. ಅದ್ರ ಒಳಗಡೆ ಏನೂ ಇಲ್ಲ, ತೋರಿಸ್ತೀನಿ, ಸುಮ್ಮನೆ ಒಂಚೂರು ತೋರಿಸ್ತೀನಿ, ಇಷ್ಟೇ ಅಷ್ಟೇ ತೋರಿಸ್ತೀನಿ. ಫುಲ್ ವೀಡಿಯೋ ಮಾಡಿದಾಗ ತೋರಿಸ್ತೀನಿ. ತಲೆ ಸ್ನಾನ ಮಾಡಿದ್ದೀನಿ. ಪಕ್ಕದ ಮನೆಗೆ ಹೋಗಿದ್ದ ಅಜ್ಜಿ ಮನೇಲಿ ನನಗೆ ತಲೆಗೆ ಎಣ್ಣೆ ಹಾಕಿ ಕಳ್ಸಿದ್ರು. ಈಗ ಮತ್ತೆ ನಾನು ನಾಳೆ ತಲೆ ಸ್ನಾನ ಮಾಡಬೇಕು.
ಬೆಳಗಿನ ಶುಭೋದಯ ಎಲ್ಲರಿಗೂ. ಇವತ್ತು ಊರಿಂದ ಹೊರಡೋ ದಿನ. ಬೆಳಗ್ಗೆ ಅಮ್ಮ ದೋಸೆ ಮಾಡಿದರು. ಇವತ್ತು ರೇಣುಕಕ್ಕ ಬರ್ತಾಳೆ, ಹಾಗಾಗಿ ದೋಸೆ ಮಾಡಿದರು. ಮತ್ತು ನನಗೆ ಒಯ್ಯೋದಕ್ಕೆ ಅಂತ ಸ್ವಲ್ಪ ರೊಟ್ಟಿ ಕೂಡ ಮಾಡಿಕೊಟ್ರು. ದೋಸೆಗೆ ಬೆಂಡೆಕಾಯಿ ತೊಗೊಂಡಿದ್ರಂತೆ ಅಮ್ಮ, ಫ್ರಿಜ್ಜಲ್ಲಿ ಇಟ್ಟಿದ್ರು, ಅದು ಸ್ವಲ್ಪ ಬತ್ತದಂಗೆ ಆಗಿಬಿಟ್ಟಿತ್ತು. ಹಾಗಾಗಿ ಬೆಂಡೆಕಾಯ್ದು ಚಟ್ನಿ ಮಾಡ್ತೀನಿ ಅಂತ ಹೇಳಿದ್ರು. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ಆದರೆ ನನಗೆ ರೆಸಿಪಿ ಏನೂ ಶೂಟ್ ಮಾಡೋಕ್ಕಾಗಲಿಲ್ಲ.
ಬೆಂಡೆಕಾಯಿನ ಎಣ್ಣೆ ಹಾಕಿ ಹುರಿಯೋದು. ಹಸಿಮೆಣಸು ಹಾಗೆ ಬೆಂಡೆಕಾಯಿನ ಹುರಿದ್ಬಿಟ್ಟು ಆನಂತರ ಉಪ್ಪು, ಹುಳಿ ಹಾಗೆ ಬೆಲ್ಲ ಹಾಕಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ, ಆಮೇಲೆ ಕರಿಬೇವನ್ನ ಕೂಡ ಹಾಕಿ ನೀರು ಹಾಕ್ದೇ ಹಾಗೆ ತರಿ ತರಿಯಾಗಿ ರುಬ್ಬಬೇಕು. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಕಾಯಿ ಹಾಕಬೇಕು, ಹಸಿ ಕಾಯಿನ. ನಾನು ಕೂಡ ಮಾಡಿದ್ದೀನಿ, ಇದು ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಹೇಳಿದ್ದೀನಲ್ವ, ಸೇಮ್ ಅದೇ ಥರ ಮಾಡ್ಕೊಳ್ಳಿ. ಅಂದರೆ ಬೆಂಡೆಕಾಯಿನ ಮಾತ್ರ ತುಂಬ ಚೆನ್ನಾಗಿ ಹುರ್ಕೊಬೇಕು, ಎಣ್ಣೆ ಜಾಸ್ತಿ ಹಾಕಿ. ಹಾಗೆ ಊರಿಗೆ ಹೋಗೋದು ದಿನ ಅಂದರೆ ಗೊತ್ತಲ್ವಾ, ಅಮ್ಮನ ಗಿಡದಲ್ಲಿ ಏನೇನು ತರಕಾರಿ ಇದೆಯೋ ಎಲ್ಲದನ್ನು ಕೊಯ್ಕೊಂಡು ಹೋಗೋಂಥದ್ದು. ಇದು ಚಪ್ರದ ಅವರೆಕಾಯಿ. ಚಪ್ರ ಈ ಸಲ ಹಾಕಿಲ್ಲ ಅಮ್ಮ, ಹಾಗೆ ಅದು ಹಬ್ಬಿದೆ. ಅದರಲ್ಲಿ ನಾನು ಒಂದು ಸ್ವಲ್ಪ ಕೊಯ್ಕೊತಾ ಇದ್ದೀನಿ. ಅವತ್ತು ಬಂದಾಗ ಕೂಡ ಕೊಯ್ಕೊಂಡು ಹೋಗಿದ್ದೆ, ಈ ಸಲನೂ ಕೊಯ್ಕೊಂಡೆ. ನೋಡಿ ಇಷ್ಟು ಸಿಕ್ತು. ನಮ್ಮ ಮನೆಯವರ ಫೇವ್ರೇಟ್ ತರಕಾರಿ ಅಂತಲೇ ಹೇಳ್ಬೋದು. ಹಾಗೆಯೇ ನನ್ನ ಟೀ ಕುಡಿಯೋ ಟೈಮ್ ಕೂಡ ಆಗಿತ್ತು. ಈಗ ಟೀ ಕುಡಿದ್ಬಿಟ್ಟು ಈಗ ಬದನೆಕಾಯಿ ಕೊಯ್ಯೋದಕ್ಕೆ ಅಂತ ಬಂದಿದ್ದೀನಿ. ನನಗೆ ತುಂಬ ಜನ ಹೇಳ್ತಾಯಿದ್ರು ಬದನೆಕಾಯಿನ ಈ ಥರ ಕಟ್ ಮಾಡಿ ಅಂತ. ಅದು ಎಷ್ಟು ಕಟ್ ಮಾಡಿದ್ರೂ ಅದು ಅಷ್ಟು ಕಟ್ ಆಗೋದಿಲ್ಲ, ಎರಡು ಕೈ ಯೂಸ್ ಮಾಡಿದ್ರೆ ಮಾತ್ರ ಆಗುತ್ತೆ. ನನಗೆ ಇದೇ ಈಸಿ. ಒಂದು ಸಲ ಹಿಂಗೆ ಎತ್ತಿದ್ರೆ ಆರಾಮಾಗಿ ಬದನೆಕಾಯಿಗೆ ಕೈಗೆ ಬರುತ್ತೆ ನೋಡಿ. ಆ ಕತ್ರಿ ತೊಗೊಂಡು ಕಟ್ ಮಾಡೋದಕ್ಕಿಂತನೂ ನನಗೆ ಇದೇ ಈಸಿ ಅನಿಸುತ್ತೆ. ಈ ಬದನೆಕಾಯಿ ಒಂಥರ ಚೆನ್ನಾಗಿತ್ತು, ಹಾಗಾಗಿ ಬೀಜಕ್ಕೆ ಅಂತ ನಾನು ಎರಡು ಬದನೆಕಾಯಿನ ಕೂಡ ಕೊಯ್ದು ಇಟ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಒಳ್ಳೆ ಮೊಟ್ಟೆ ಥರ ಇತ್ತು ಇದು.
ಇಷ್ಟು ತರಕಾರಿ ಸಿಕ್ತು. ಹಾಗೆಯೇ ಅಮ್ಮ ಒಂದಷ್ಟು ಶುಂಠಿ ಇಸ್ತಿಟ್ಕೊಂಡಿದ್ರಂತೆ, ಹಾಗೆ ನುಗ್ಗೆ ಸೊಪ್ಪು. ಆನಂತರ ನಾನು ಕರಿಬೇವನ್ನ ಕೂಡ ಹೋಗಿ ಕೊಯ್ಕೊಂಬಂದೆ. ಈಗ ಇಬ್ಬರದು ಹಪ್ಪಳ ಡಿವೈಡ್ ಮಾಡೋ ಕೆಲಸ ನಡೀತಾ ಇದೆ. ನಾನು ಸಣ್ಣ ಡಬ್ಬದಲ್ಲಿರೋ ಚಿನ್ನಿಕಾಯಿ ಹಪ್ಪಳ ಮಾತ್ರ ತೊಗೊಂಬರ್ತೀನಿ, ಅಮ್ಮಂಗೆ ದೊಡ್ಡ ಡಬ್ಬದಲ್ಲಿರೋದು ಅವ್ರಿಗೆ ಇಟ್ಟಿದ್ದೀನಿ. ಈ ಸಂಡಿಗೆ ಮಾತ್ರ ನನಗೆ ಜಾಸ್ತಿ, ಅಮ್ಮಂಗೆ ಕಮ್ಮಿ. ಅಮ್ಮ ಈ ಸಂಡಿಗೆ ಅಷ್ಟು ತಿನ್ನೋದಿಲ್ಲ, ನನಗೆ ಭಾಳ ಅಂದರೆ ಭಾಳ ಇಷ್ಟ ಇದು. ಹಾಗಾಗಿ ಈಗ ಇಬ್ಬರದು ಹಪ್ಪಳ ಸಂಡಿಗೆ ಡಿವೈಡ್ ಮಾಡಿ ಆಯಿತು. ಇವತ್ತು ಯಾಕೋ ಗೊತ್ತಿಲ್ಲ ನನಗೆ ಆ ವೀಡಿಯೋದಲ್ಲಿ ಮಾತಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ. ಊರಿಗೆ ಹೋಗೋಕ್ಕೂ ಬೇಡ, ಅತ್ಲಾಗ ಇರೋಕ್ಕೂ ಬೇಡ ಥರ ಅನ್ನಿಸ್ತಾ ಇತ್ತು. ನಮ್ಮನೆಯವರು ಫಸ್ಟು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು, ಆಮೇಲೆ ಊಟಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಫೋನ್ ಮಾಡಿ ನಾನು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಆಮೇಲೆ ಇವತ್ತು ನಾನೇ ಅಡುಗೆನ ಮಾಡಿದೆ, ಗೀ ರೈಸ್ ಮಾಡಿದ್ದೆ. ಹಾಗೆ ಇದು ಸ್ವಲ್ಪ ನೆನೆ ಪನ್ನೀರನ್ನು ಮಾಡ್ಕೊಂಡಿದ್ದೆ. ಅದು ಪನ್ನೀರ್ ಮಾಡಿದ್ರೂ ಹಾಲು ಹಾಲು ಹಾಗೇ ಇತ್ತು, ನೀರೇ ಆಗಿರಲಿಲ್ಲ. ಆಮೇಲೆ ನಾನು ಯಾಕೆ ಇದನ್ನು ಹೆಪ್ಪು ಹಾಕಬಾರ್ದು ಅಂತೇಳಿ ಹಾಗೆ ಹೆಪ್ಪು ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಿ ಮೊಸರಾಗಿದೆ. ಅಮ್ಮಂಗೆ ಅದೇ ತೋರಿಸ್ತಾ ಇದ್ದೆ, ಎಷ್ಟು ಗಟ್ಟಿ ಇರುತ್ತೆ ನೋಡಮ್ಮ ಹಾಲು ಅಂತ ಹೇಳಿ. ಆಮೇಲೆ ಅಮ್ಮ ಅದನ್ನು ಮಜ್ಜಿಗೆ ಕಡಿಯೋದಕ್ಕೆ ಅಂತ ಹಾಕಿದ್ರು. ಹಾಗೆ ತಿಂಡಿ ತಿಂತಾಯಿದ್ದೀವಿ ಇವಾಗ. ಊರಿಗೆ ಹೋಗೋ ದಿನ ತಿಂಡಿ ತಿನ್ನೋಕ್ಕೂ ಬೇಡ, ಊಟ ಮಾಡೋಕ್ಕೂ ಬೇಡ ಅನ್ನಿಸ್ತಾ ಇತ್ತು. ಲೇಟಾಗಿ ತಿಂಡಿ ತಿಂತಾಯಿದ್ದೀವಿ ಇವತ್ತು, ಯಾಕಂದರೆ ಎಲ್ಲ ಕೆಲಸನ ಬೇಗ ಮುಗಿಸ್ಕೊಂಬಿಡೋಣ ಅಂತ ಹೇಳಿ. ಅಮ್ಮ ದೋಸೆಗೆ ಖಾರ ಚಟ್ನಿ ಹಾಗೆ ಬೆಣ್ಣೆನ ಹಚ್ಚಿ ಕೊಟ್ಟಿದ್ದರು. ಹಾಗೆ ಇದು ಕಾಯಿ ಚಟ್ನಿ ಮಾಡ್ತೀನಿ ಅಂದರು, ಬೇಡ ಅಮ್ಮ ಅಂತ ಅಂದೆ. ನನಗೂ ಬೆಂಡೆಕಾಯಿ ಚಟ್ನಿ ಇಷ್ಟ ಆಗುತ್ತೆ. ಖಂಡಿತ ಬೆಂಡೆಕಾಯಿ ಚಟ್ನಿನ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ ದೋಸೆಗೆ. ಅಮ್ಮ ಅಂದರು ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ಆದರೆ ನನಗೆ ಮಾತ್ರ ದೋಸೆಗೆ ಇಷ್ಟ ಆಗುತ್ತೆ. ನಾನು ಯಾವಾಗಾದರೂ ಚಿನ್ನಿ ಬಂದಾಗ ಮಾಡ್ತೀನಿ, ಯಾಕಂದರೆ ನಮ್ಮ ಮನೆಯವರು ಅದನ್ನೆಲ್ಲ ತಿನ್ನೋದಿಲ್ಲ ಅದಕ್ಕೆ. ಹಾಗೆಯೇ ಅಮ್ಮ ರೊಟ್ಟಿ ಉಕ್ಕುರ್ಕಿ ಕೂಡ ಮಾಡಿ ಇಟ್ಟಿದ್ದರು, ರೊಟ್ಟಿ ಮಾಡಿಕೊಡ್ತೀನಿ ಅಂತ ಹೇಳಿ. ಅವರು ಎಮ್ಮೆ ಎಲ್ಲ ಕರ್ಕೊಂಡು ಬಂದರು. ಹಾಗೆ ಪಕ್ಕದ ಮನೆ ಅಕ್ಕ ಎಮ್ಮೆ ಕರ ಹಾಕಿತ್ತಲ್ವ, ಹೋಗಬೇಕಿದ್ರೆ ಗೀಬಿನ ಹಾಲು ಕೊಡ್ತೀನಿ ಅಂತ ಹೇಳಿದ್ಲು. ಅದನ್ನು ಕೂಡ ಅವಳು ತಂದು ಕೊಟ್ಟಳು. ಹಾಗೆ ನಾನು ಗೀ ರೈಸಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಯಿ ಹಾಗೆಯೇ ಚಕ್ಕೆ ಸ್ವಲ್ಪ ಗಸಗಸೆ ಹಾಕಿ ಅದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ನಮ್ಮಲ್ಲಿ ಗೀ ರೈಸಿಗೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಬೇಕಾಗುತ್ತೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ನಾವು ಬಿರಂಜಿ ಅಂತ ಹೇಳ್ತೀವಿ, ನಮ್ಮಮ್ಮ ಬೇರೆ ಥರ ಮಾಡ್ತಾರೆ. ಇದು ನಮ್ಮ ಮನೆಯವರಿಗೆ ಈ ಬಿರಂಜಿ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಅದಕ್ಕೆ ಈರುಳ್ಳಿನ ಜಾಸ್ತಿ ತೊಗೊಂಡಿದ್ದೀನಿ, ಒಂದು 5 ಈರುಳ್ಳಿ ತೊಗೊಂಡಿದ್ದೀನಿ, ದೊಡ್ಡ ದೊಡ್ಡ ಈರುಳ್ಳಿನ ಈ ಥರ ಉದ್ದುದ್ದ ಹೆಚ್ಕೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಕೂಡ ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ ಬಿಡಿಸಿ ಅದನ್ನು ಜಜ್ಜಿ ಇಟ್ಕೊಬೇಕಾಗುತ್ತೆ. ನಾನು ಈ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಗೀ ರೈಸ್ ಮಾಡೋದು ನನ್ನ ಜವಾಬ್ದಾರಿ. ಹಾಗೆಯೇ ಅದಕ್ಕೆ ಆಲೂಗಡ್ಡೆ ಬೀನ್ಸ್ ಹಾಕಿ ಸಾಂಬಾರು ಮಾಡಬೇಕಾಗುತ್ತೆ. ಬೀನ್ಸ್ ಇರಲಿಲ್ಲ, ಹಾಗಾಗಿ ನಾನು ಚಪ್ರದ ಅವರೆಕಾಯಿನ ಹಾಕಿ ಸಾಂಬಾರು ಮಾಡಮ್ಮ ಅಂತ ಅಂದೆ. ಹ್ಞೂ ಅಂತ ಹೇಳಿದ್ರು. ಹಾಗೆ ಗೀಬಿನ ಹಾಲು ತಂದು ಕೊಡ್ತೀನಿ ಅಂತ ಹೇಳಿದ್ಲಲ್ಲ, ಅವಳು ಗೀಬಿನ ಹಾಲು ಕೂಡ ತೊಗೊಬಂದು ಕೊಟ್ಟಳು.
ಹಾಂ, ತಿಂಡಿ ದೋಸೆ.
ಗೀಬಿನ ಹಾಲು ತಂದಿರ್ತಾರಲ್ವ, ಆ ಕ್ಯಾರಿಯರ್ನ ಹಾಗೆ ಕಳಿಸೋದಿಲ್ಲ. ಅದಕ್ಕೆ ಅಕ್ಕಿ ಹಾಗೆ ಸ್ವಲ್ಪ ಮೆಣಸಿನ ಕಾಳನ್ನು ಹಾಕಿ ಎಮ್ಮೆಗೆ ಹಾಕ್ತಾರೆ. ಅಂದರೆ ಅದನ್ನು ಅವರು ಚರ್ಗ ಅಂತ ಬೇಯಿಸ್ತಾರೆ ನಮ್ಮ ಕಡೆ. ಅಕ್ಕಿ ಮತ್ತು ಅರಿಶಿನ ಅದೆಲ್ಲ ಹಾಕಿ ಎಷ್ಟೋ ದಿನ ಕೊಡ್ತಾರೆ. ಅದಕ್ಕೆ ಈ ಅಕ್ಕಿನ ಹಾಕ್ತಾರೆ. ಹಳ್ಳೀಲಿ ಅದೊಂದು ಪದ್ಧತಿ ಇದೆ. ಯಾರ ಮನೇಲೂ ಈಗ ಎಮ್ಮೆ ಏನಾದರೂ ಕರ ಹಾಕ್ತು ಅಂದರೆ ಈಗ ಹಾಲು ಕೊಡ್ತಾರಲ್ವ, ಅವರಿಗೆ ಬರೀ ಕ್ಯಾರಿಯರ್ನ ಕೊಟ್ಟು ಕಳಿಸೋದಿಲ್ಲ. ಈ ಥರ ಒಂದು ಪದ್ಧತಿ ಇದೆ. ಅಮ್ಮ ಅವತ್ತು ಹಾಕಿ ಕಳಿಸಿದ್ರು, ಇವತ್ತು ಹಾಗೆ ಕೊಟ್ವಿ ನಾವು.
ಹಾಗೆ ಪಾತ್ರೆ ಕೂಡ ತೊಳೆದಾಯಿತು, ನಂದು ಸ್ನಾನ ಕೂಡ ಆಯಿತು. ಈಗ ನಾನು ಗೀ ರೈಸ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಣ್ಣೆ ಹಾಗೆಯೇ ಕೊಬ್ಬರಿ ಎಣ್ಣೆ ಹಾಕಿ ಅದಕ್ಕೆ ನಾನು ಸ್ವಲ್ಪ ಚಕ್ಕೆ ಹಾಗೆ ಬೆಳ್ಳುಳ್ಳಿ ಜಜ್ಜಿರೋದು, ಈರುಳ್ಳಿನ ಕೂಡ ಹಾಕಿ ಆಮೇಲೆ ಕರಿಬೇವು ಹಾಕಿದ್ದೀನಿ. ಆನಂತರ ಚಕ್ಕೆ ಎಲೆ ಕೂಡ ಹಾಕಿ ಚೆನ್ನಾಗಿ ಕುದಿಸಿ ಆನಂತರ ರುಬ್ಬಿರೋ ಮಿಶ್ರಣನ ಹಾಕಿದ್ದೀನಿ. ಆನಂತರ ಅಕ್ಕಿನ ಹಾಕಿ ಆಮೇಲೆ ಒಂದಕ್ಕೆರಡರಷ್ಟು ನೀರನ್ನು ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ಗೀ ರೈಸ್ ಕೂಡ ರೆಡಿ ಆಯಿತು. ನಾನು ಗೀ ರೈಸ್ ಮಾಡ್ತಾ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಅದು ಪೂರ್ತಿ ತಣ್ಣಗಾಗಬೇಕು ಮತ್ತು ಉದುರುದ್ರಾಗಿ ಆದರೆ ಚೆನ್ನಾಗಿರುತ್ತೆ. ಹಾಗೆಯೇ ಅಮ್ಮ ಆಲೂಗಡ್ಡೆ ಸಾಂಬಾರು ಮಾಡಿದರು. ನನಗೆ ಸಾಂಬಾರು ತುಂಬಾ ಇಷ್ಟ ಆಯಿತು. ನಂಗೆ ಆಲೂಗಡ್ಡೆ ಬೀನ್ಸ್ ಹಾಕಿ ಮಾಡೋ ಸಾಂಬಾರು ಸ್ವಲ್ಪ ಇಷ್ಟ ಆಗುತ್ತೆ. ಹಾಗೆ ಇದ್ರ ಜೊತೆ ಒಂದು ಉಪ್ಪಿನಕಾಯಿ ಮತ್ತು ಹಪ್ಪಳ ಮಾಡಿದ್ವಲ್ಲ, ನಮ್ಮ ಮನೆಯವ್ರಿಗೆ ಹಪ್ಪಳ ಇಷ್ಟ ಆಗುತ್ತೆ, ಹಾಗಾಗಿ ಅವರಿಗೆ ಅಂತ ನಾನು ಒಂದು ಹಪ್ಪಳನ ಸುಟ್ಟು ಕೊಟ್ಟೆ. ನನಗೆ ಸಾಂಬಾರ್ಕಿಂತನೂ ನನಗೆ ಹಾಗೆ ಗೀ ರೈಸ್ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ನಮ್ಮಲ್ಲಿ ಅಮ್ಮ ಎಲ್ಲ ಮಾಡಿದ್ರೆ ಬದನೆಕಾಯಿ ಪಲ್ಯ ಮಾಡ್ತಾರೆ. ನಮ್ಮಮ್ಮಂಗೆ ಅಷ್ಟು ಗೀ ರೈಸ್ ಮಾಡೋಕ್ಕೆ ಬರೋದಿಲ್ಲ. ನಮ್ಮ ಚಿಕ್ಕಮ್ಮ ಮಾಡ್ತಾಳೆ ಬಿರಂಜಿನ, ಅವಳು ಚೆನ್ನಾಗಿ ಮಾಡ್ತಾಳೆ. ಒಂದಿನ ಯಾವತ್ತಾದರೂ ಅವಳ ಹತ್ರ ರೆಸಿಪಿನ ಶೇರ್ ಮಾಡಿಸ್ತೀನಿ. ಹಾಗೆಯೇ ನನಗೆ ಒಬ್ಬರು ಕಮೆಂಟಲ್ಲಿ ಹಾಕಿದರು, ನಾನು ಊರಿನ ವೀಡಿಯೋ ಹಾಕಿದಾಗ, ನಿಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿ ಬನ್ನಿ, ಬನವಾಸಿ ಚಿಕ್ಕಮ್ಮನ ಮನೆಗೆ ಹೋಗದೆ ತುಂಬ ದಿನ ಆಯಿತು ಅಂತ. ಅವಳು ಕೂಡ ಪಾಪ ತುಂಬ ಸಲ ಕರೆದ್ಲು, ನಂಗೆ ಹೋಗೋಕ್ಕೂ ಆಗಿಲ್ಲ. ಆಮೇಲೆ ನನ್ನ ತಂಗಿ ಸೌಮ್ಯಂಗೆ ಡೆಲಿವರಿ ಆಗಿದೆ ಅಂದೆ ಗೊತ್ತಾ, ಅವಳು ಆನವಟ್ಟಿ ಕೂಡ ಹೋಗಿದ್ಲು, ಅವಾಗೂ ಕೂಡ ಕರೆದ್ಲು, ನನಗೆ ಹೋಗೋಕ್ಕೆ ಆಗಲಿಲ್ಲ. ಊರಿಂದ ಹೊರಡೋ ದಿನ ಯಾಕೋ ಏನಾಯಿತೋ ನನಗೆ ಗೊತ್ತಿಲ್ಲ. ನನಗೆ ವಿಡಿಯೋದಲ್ಲಿ ಬೆಳಗ್ಗೆ ಮಾತೇ ಆಡಿಲ್ಲ ನಾನು. ನನಗೆ ಬೇಜಾರು ಥರ ಅನ್ನಿಸ್ತಾ ಇತ್ತು, ಯಾಕೆ ಹಂಗಾಯಿತು ಅಂತ ನನಗೂ ಕೂಡ ಗೊತ್ತಿಲ್ಲ. ಹಾಗೆ ಈಗ ಊರಿಗೆ ಹೊರಟ್ವಿ ನಾವು, ಬೇಗನೆ ಹೊರಟ್ವಿ, ಯಾಕಂದರೆ ನಮ್ಮನೆಯವ್ರಿಗೆ ಕೆಲಸ ಇತ್ತಂತೆ. ಹಾಗಾಗಿ ಅವರು ಕೂಡ ಬೇಗನೆ ಬಂದರು, ಬಂದು ಬೇಗ ಹೊರಡೋಣ ಅಂತ ಹೇಳಿದ್ರು. ಊಟ ಮಾಡಿ ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಂಡ್ವಿ ಅಷ್ಟೇ. ಹಾಗೆ ನಾವು ಈಗ ಊರ ಕಡೆ ಹೊರಟ್ವಿ. ಆಮೇಲೆ ಇದ್ರ ಜೊತೆಗೇ ನಾನು ಊರಿನ ವ್ಲಾಗ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಒಂಥರ ರ್ಯಾಂಡಮ್ ವ್ಲಾಗ್ ಥರ ಆಯಿತು. 3 ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಮನೆಗೆ ಬಂದ್ವಿ ನಾವು. ಹಾಗೆ ರಾತ್ರಿ ತಂದಿ ತಿಂಡಿ ಅದೆಲ್ಲ ಇತ್ತಲ್ವ, ಹಾಗಾಗಿ ನಾನು ಏನೂ ಮಾಡಲಿಲ್ಲ. ಹಾಗೆ ಊರಿಂದ ತಂದಿರೋ ರೊಟ್ಟಿ ಕೂಡ ಇತ್ತು. ಅದಕ್ಕೇ ನಮ್ಮ ಮನೆಯವ್ರು ಏನಂದರು, ಅದಕ್ಕೇ ಒಂದೆರಡು ರೊಟ್ಟಿ ಜಾಸ್ತಿ ಮಾಡಿಬಿಡು, ಸಂಜೆಗೂ ಆಗುತ್ತೆ ಬೆಳಗ್ಗೆಗೂ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಮತ್ತೆ ಇವತ್ತು ಬೆಳಗ್ಗೆ ತಿಂಡಿ ರೊಟ್ಟಿನೇ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಅವಲಕ್ಕಿ ಅಂದರೆ ಏನು ಗೊತ್ತಾ, ನಮ್ಮ ಮನೆಯವ್ರ ಗಂಟಲಲ್ಲಿ ಇಳಿಯೋದೇ ಇಲ್ಲ, ಪಲಾವಂತೂ ಅವ್ರು ತಿನ್ನೋದೇ ಇಲ್ಲ. ಹಾಗಾಗಿ ಹಾಗೆಯೇ ಜೀರಿಗೆ ನೀರು ಎಲ್ಲ ಕುಡಿದೆ, ತುಂಬ ದಿನ ಆಗಿತ್ತಲ್ವ, ಈಗ ಅದನ್ನು ಕೂಡ ಮಾಡಿಕೊಂಡೆ. ಹಾಗೆ ಬಿಸಿ ನೀರನ್ನು ಕೂಡ ಕುಡಿತಾ ಇದ್ದೀನಿ. ಹಾಗೆಯೇ ನಮ್ಮ ಗಿಡದಲ್ಲಿ ಕೂಡ ಸುಮಾರು ಬದನೆಕಾಯಿ ಇತ್ತು, ಅದು ಬದನೆಕಾಯಿದ್ದೇನೆ ಬಜ್ಜಿ ಮಾಡೋಣ ಅಂತ ಬದನೆಕಾಯಿನ ಕೂಡ ಕೊಯ್ದುಬಿಟ್ಟು ನಾನು ಸುಡೋಕ್ಕೆ ಹಾಕಿದ್ದೀನಿ.
Hello, good morning. ಊರಿಂದ ಬರೋ ವ್ಲಾಗಲ್ಲಿ ನಾನು ಮಾತೇ ಆಡಿಲ್ಲ, ಯಾಕಂದರೆ ನಾನು ಅಷ್ಟು ಬ್ಯುಸಿ ಆಗಿಬಿಟ್ಟೆ. ಎಲ್ಲ ಸಾಮಾನುಗಳು ತುಂಬ್ಕೊಳ್ಳೋದ್ರಲ್ಲೇ ನಾನು ಬ್ಯುಸಿ ಆಗಿಬಿಟ್ಟೆ. ನಾನು ವಿಡಿಯೋನ ಮಾಡೋದು ಕೂಡ ಬೇಡ ಅಂದ್ಕೊಂಡಿದ್ದೆ. ಬರೋದಿನ ವಿಡಿಯೋ ಮಾಡೋಕ್ಕೂ ಒಂಥರ ಇಷ್ಟ ಆಗಲ್ಲ, ವಿಡಿಯೋ ಯಾಕೋ ಮಾಡಬೇಕು ಅಂತ ಅನ್ನಿಸ್ತಾನೇ ಇರಲಿಲ್ಲ ನನಗೆ. ನಾನು ಮಾತು ಆಡಿಲ್ಲ ಎಲ್ಲೂ. ಆಮೇಲೆ ಈಗಲೇ ನಾನು ಇವತ್ತೇ ಮಾತಾಡ್ತಿರೋದು ವಿಡಿಯೋ ಇದರಲ್ಲಿ. ಕಾರಲ್ಲಿ ಬರಬೇಕಿದ್ರೆ ಮಾಡಬೇಕು ಅಂದ್ಕೊಂಡೆ, ಯಾಕೋ ಗೊತ್ತಿಲ್ಲ ಮನಸ್ಸೇ ಬರಲಿಲ್ಲ ವಿಡಿಯೋ ಮಾಡೋದಕ್ಕೆ ಬರೋದಿನ. ಆಮೇಲೆ ಅಲ್ಲೂ ಮಾತಾಡಲಿಲ್ಲ. ಒಂದ್ಸಲ ಏನೋ ಮಾತಾಡಿದೆ, ನಂಗೆ ಅದು ಯಾಕೋ ಇಷ್ಟ ಆಗಲಿಲ್ಲ. ಆಮೇಲೆ ಅಲ್ಲೇ ಕಟ್ ಮಾಡಿದೆ, ಬೇಡ ಬಿಡು ಮನೆಗೆ ಹೋದ್ಮೇಲೆ ವಿಡಿಯೋ ಮಾಡೋಣ ಅಂತ. ಮನೆಗೆ ಬಂದು ಬೇಗ ಬಂದೆ ನಿನ್ನೆ ನಾನು. ಎಷ್ಟೊತ್ತಿಗೆ ಬಂದ್ವಿ? 5 ಗಂಟೆಗೆಲ್ಲ ಬಂದ್ವಿ ಅನ್ಸುತ್ತೆ, 5, 5:30ಗೆ ಬಂದ್ವಿ. ಬಂದಾಳ ಒಂದಷ್ಟು ಎಲ್ಲ ತೆಗೆದಿಟ್ಟೆ. ಹಪ್ಪಳ ಸಂಡಿಗೆ ತೆಗೆದಿಟ್ಟಿಲ್ಲ, ಅಲ್ಲೇ ಇದೆ. ಸಂಡಿಗೆನ ಇನ್ನೊಂದು ಬಿಸಿಲಿಗೆ ಹಾಕಿ ಒಳಗೆ ಎತ್ತಿಡೋಣ ಅಂತ ಅಂದ್ಕೊಂಡು ಹಾಗೆ ಇಟ್ಟಿದ್ದೀನಿ. ಹಪ್ಪಳ ಹೇಗಿದ್ರು ಬಾಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಅದು ಇದ್ರ ಹಪ್ಪಳ, ಚೀನಿಕಾಯಿ ಹಪ್ಪಳ. ಬೇಗ ಬಂದ್ಬಿಟ್ವಿ. ಹಂಗೆ ಆಮೇಲೆ ನಾನು ರೊಟ್ಟಿಗೆ ಅಮ್ಮ ಕೊಟ್ಟಿದ್ರಲ್ಲ, ನಾನೇನೂ ಮಾಡಲಿಲ್ಲ. ಒಂದು ಸ್ವಲ್ಪ ಬೆಣ್ಣೆ ಖಾರ ಚಟ್ನಿ ತಂದಿದ್ದೆ. ಖಾರ ಚಟ್ನಿ ಜಾಸ್ತಿನೇ ತಂದಿದ್ದೀನಿ, ಚೆನ್ನಾಗಾಗಿದೆ ಗೊತ್ತಾ ಖಾರ ಚಟ್ನಿ. ನಮ್ಮ ಮನೆಯವರು ಅದೇ ಅಂತಿದ್ರು, ಚೆನ್ನಾಗಾಗಿದೆ ಕಣೆ ಖಾರ ಚಟ್ನಿ ಅಂತಿದ್ರು. ಅಂದರೆ ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ ಇದೆಯಲ್ಲ, ಹಾಗಾಗಿ ಬೆಣ್ಣೆನ ನಾನು ಏನು ಮಾಡಿದೆ ಅಂದರೆ ಬಾಕ್ಸಿಗೆ ಹಾಕೋ ಬಂದರೆ ಆ ಬಾಕ್ಸ್ ಎಲ್ಲ ಇದಾಗ್ಬಿಡುತ್ತೆ. ಅದಕ್ಕೆ ಒಂದು ಬಾಕ್ಸಲ್ಲಿ ಮಜ್ಜಿಗೆ ಹಾಕ್ಕೊಂಡು ಮಜ್ಜಿಗೆ ಒಳಗಡೆ ಬೆಣ್ಣೆ ಹಾಕೊಂಡ್ಬಂದಿದ್ದೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ. ತೊಳೆದಿಲ್ಲ ನಾನು ನಿನ್ನೆ, ಒಂದೇ ಸಲ ತೊಳೆದು ಹಾಗೆ ಇಟ್ಟಿದ್ದೀನಿ, ಇಲ್ಲೇ ಇದೆ ಬೆಣ್ಣೆ. ನಾನು ಇವತ್ತು ಮನೆಯೆಲ್ಲ ಹೆಂಗಿದ್ರು ಕ್ಲೀನ್ ಮಾಡೋದಿರುತ್ತಲ್ವ ನನಗೆ, ಅದಕ್ಕೆ ಏನು ಮಾಡೋಣ, ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ನನಗೆ ಊರಲ್ಲಿ ನಿದ್ದೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ ಜಾಗ ಬದಲಾವಣೆ ಆದಾಗ. ಇವತ್ತು ಆರಾಮಾಗಿ ಮಲ್ಗೋಣ, ಆರಾಮಾಗಿ ಹೇಳೋಣ ಅಂತ. ಯಾಕಂದರೆ ನಮ್ಮ ಮನೆಯವರು ಇವತ್ತೊಂದು ಮದುವೆ ಮನೆ ಇದೆಯಂತೆ, ಅವ್ರ ಮದುವೆ ಮನೆಗೆ ಹೋಗ್ತಾರಂತೆ. ಮಧ್ಯಾಹ್ನ ಹೆಂಗಿದ್ರು ನಂಗೆ ಅಡುಗೆದು ಇದಿಲ್ಲ, ಹಾಗಾಗಿ ಲೇಟಾಗಿ ಹೇಳೋಣ ಅಂತಲೂ ಅಂದ್ಕೊಂಡಿದ್ದೆ. ನಮ್ಮ ಮನೆಯವರು 5:30ಗೆ ಎಬ್ಸಿದ್ದಾರೆ. ನಾನು ಅಲ್ಲಿ ತೋಟದಲ್ಲಿ ಮಂಗ ಬರ್ತವೆ, ಹಾಗಾಗಿ ಮತ್ತು ನೀರು ವಾಲ್ ಚೇಂಜ್ ಮಾಡೋಕ್ಕೆ ಹೋಗ್ಬೇಕಲ್ಲ, ಹಾಗಾಗಿ ನೀವು ಟೀ ಮಾಡಿಕೊಟ್ಟು ಹೋಗಿ ಮಲ್ಗು ಅಂತಾರೆ. ಅದು ಎದ್ದು ಬಂದಮೇಲೆ ಹೆಂಗೆ ಸರಿ ಆಗುತ್ತೆ? ಹಾಗೆ ಎದ್ದು ಕೆಲಸ ಶುರು ಮಾಡಿದೆ. ರೊಟ್ಟಿ ಉಕ್ಕುರ್ಕಿ ಮಾಡಿದೆ. ಬದನೆಕಾಯಿ ಅವರಿಗೆ ಬಿಸಿ ರೊಟ್ಟಿ ಬದನೆಕಾಯಿ ಬಜ್ಜಿ ತಿನ್ಬೇಕನ್ಸುತ್ತೆ ಅಂತ. ಇದ್ದಾವೆ, ನಾ 3 ರೊಟ್ಟಿ ಏನೋ ಇದ್ದಾವೆ. ನಾನು ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೆ. ಆಮೇಲೆ ಈಗ ಅಂತಾರೆ ಫೋನ್ ಮಾಡಿದರು, ಟೀ ಕುಡ್ದ್ಯಾ ಅಂದರು. ಇಲ್ಲ ಅಂದೆ. ಅಯ್ಯೋ ಇಡ್ಲಿ ತನ್ಕೋಬೋದಿತ್ತಲ್ಲ ಸುಮ್ಮನೆ, ಯಾಕೆ ನೀನು ಮತ್ತೆ ನಾನು ನಿಂಗೆ ಇದು ಮಾಡಿದೆ ಅಂದರು. ಅವ್ರು ಹೇಳ್ತಿದ್ದಂಗೆ ನಾನು ಸಿಂಬ ನನ್ನನ್ನೇ ಒಂಚೂರು ಇಟ್ಟು ಬೆಳಗ್ಗೆ ಉಕ್ಕುರ್ಕಿನ ಮಾಡಿದೆ. ಅವರಿದ್ದಾಗೆ ಉಕ್ಕುರ್ಕಿ ಮಾಡಿದ್ದೆ ನಾನು. ಅವರಿಗೆ ನೆನಪು ಆಮೇಲೆ ಹೋದ ಮೇಲೆ ನೆನಪಾಯ್ತು, ನಾನು ಬೇಡ ಆಗಿತ್ತಲ್ಲ, ಇಬ್ಬರು ಇಡ್ಲಿ ತಂದ್ಕೊಂಡಿದ್ರೆ ಇಡ್ಲಿ ತಿನ್ಬೋದಾಗಿತ್ತು ಅಂದರೆ ಇರಲಿ ಅಂದೆ. ಅವರಿಗೆ ಬಿಸಿ ಬಿಸಿ ರೊಟ್ಟಿ ಬದನೆಕಾಯಿ ಬಜ್ಜಿ ತಿನ್ಬೇಕನ್ಸಿತ್ತು, ಹಾಗಾಗಿ ಅವ್ರಿಗೆ ಅದನ್ನು ಮಾಡ್ತೀನಿ. ಇದ್ದಾವೆ ನೆನೆದು ಒಂದೆರಡು ರೊಟ್ಟಿ ಇದ್ದಾವೆ, ಮಧ್ಯಾಹ್ನ ನೋಡ್ತೀನಿ, ಆದರೆ ಅಡುಗೆ ಮಾಡ್ಕೊತೀನಿ. ಸಿಂಬಂಗೂ ಅನ್ನ ಇಲ್ಲ, ಇವಾಗ ಒಂದು ಸ್ವಲ್ಪ ಅನ್ನ ಇದೆ. ಅವನು ಅನ್ನದಲ್ಲೇ ಒಂಚೂರು ಅನ್ನ ಮೊಸರು ಆ ಥರದ್ದು ಏನಾದರೂ ಊಟ ಮಾಡ್ತೀನೋ ಏನೋ ಗೊತ್ತಿಲ್ಲ. ಮಧ್ಯಾಹ್ನಕ್ಕೆ ಅಡುಗೆ ಇವತ್ತೇನು ಕ್ಲೀನ್ ಮಾಡೋದಿಲ್ಲ. ದೇವ್ರ ಕೋಣೆ ಒಂದು ಕ್ಲೀನ್ ಮಾಡ್ಕೊಂಡು ಬಂದೆ, ಏನೂ ಕ್ಲೀನ್ ಮಾಡಲ್ಲ ಇವತ್ತು. ಯಾಕೋ ಮಾಡಬೇಕು ಅಂತ ಅನ್ನಿಸ್ತಿಲ್ಲ ನಂಗೆ. ನಿನ್ನೆಯಿಂದ ಹಾಗೇನೆ ಒಂಥರ ಏನು ಯಾಕೆ ಅಂತ ನನಗೆ ಗೊತ್ತಿಲ್ಲ. ನಾನು ನಮ್ಮ ಮನೆಯವ್ರ ಹತ್ರ ಬೆಳಗ್ಗೆನೇ ಅಂತ ಇದ್ದೆ, ನನಗೆ ಯಾಕೋ ಇವತ್ತು ಬೆಳಗ್ಗೆ ನನಗೆ ಒಂಥರ ಮೂಡ್ ಆಫ್ ಆದಂಗೆ ಆಗಿದೆ ಅಂತ ಅನಿಸ್ತದೆ. ಸ್ವಲ್ಪ ಡಲ್ ಡಲ್ ಫೀಲ್ ಮಾಡ್ತಾಯಿದ್ದೀನಿ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ನಿನ್ನೆಯಿಂದನೂ ಹಂಗೇನೆ. ನಾನು ನಿನ್ನೆ ಅಂದರೆ ಬರೋ ಟೈಮ್ ಹಿಂದನೂ ಬೆಳಗ್ಗೆ ಎಲ್ಲ ಸರಿ ಇದ್ದೆ, ಸ್ವಲ್ಪ ಅಂದರೆ ಕೆಲಸ ಇತ್ತಲ್ವ, ಆ ಟೆನ್ಷನಲ್ಲಿ ನನಗೇನೂ ಗೊತ್ತಾಗಿಲ್ಲ. ಇವತ್ತು ಯಾಕೋ ನಂಗೆ ಅನ್ನಿಸ್ತಾ ಇದೆ, ಮತ್ತು ನಂಗೆ ಸ್ವಲ್ಪ ಯಾಕೋ ಹುಷಾರಿಲ್ಲ ಥರ ಅನ್ನಿಸ್ತಾ ಇದೆ. ಏನಾಗಿದೆ ಅಂತ ಹೇಳೋಂಗಿಲ್ಲ, ಹೆಣ್ಮಕ್ಳು ಪ್ರಾಬ್ಲಮ್ ಇರುತ್ತಲ್ವ, ಅದೇನೆ ಮತ್ತೆ ಬಾಯಿ ಬಿಟ್ಟು ಹೇಳೋಂಗಿಲ್ಲ. ಹಾಗಾಗಿ ನನಗೆ ಯಾಕೋ ಗೊತ್ತಿಲ್ಲ, ನಿನ್ನೆಯಿಂದನೂ ಹಂಗೆ ಅನ್ನಿಸ್ತಾ ಇದೆ. ಅದಕ್ಕೋ ಏನೋ ನನಗೂ ಗೊತ್ತಿಲ್ಲ. ಅದಕ್ಕೆ ಇವತ್ತೇನೂ ಮಾಡೋದಿಲ್ಲ, ಆರಾಮಾಗಿರ್ತೀನಿ. ನಂಗೆ ಆರಾಮಾಗಿರೋಕ್ಕೂ ಬರೋದಿಲ್ಲ, ನನಗೆ ಆ ಥರ ಪ್ರಾಬ್ಲಮ್ ನಂದು ಒಂದು.
ಹಾಗೆಯೇ ಊರಿಂದ ಬರಬೇಕಿದ್ರೆ ಹಾಲು ತೊಗೊಬಂದಿದ್ದೆಲ್ಲ, ಆ ಹಾಲನ್ನು ಈಗ ಟೀ ಮಾಡ್ಕೊತಾ ಇದ್ದೀನಿ. ಆದರೂ ಆ ಊರಲ್ಲಿ ಕುಡ್ದಿರೋ ಟೀ ಇರುತ್ತಲ್ವ, ಆ ಮಜಾನೇ ಬೇರೆ. ನಾನೇನು ಅಂದ್ಕೊಂಡಿದ್ದೆ, ನಿನ್ನೆ ಲೇಟಾಗಿ ಹೊರಡೋಣ, ಅಮ್ಮನ ಹತ್ರ ಎಮ್ಮೆನೂ ಕರೆಸ್ಕೊಂಡು ತಂಬಾಲು ತೊಗೊಬಂದುಬಿಡೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮನೆಯವ್ರು ಬಂದವ್ರು ಹೊರಡು ಹೊರಡು ಅನ್ನೋಕ್ಕೆ ಶುರು ಮಾಡಿದ್ರು. ಹಾಗಾಗಿ ಹೊರಟೆ. ಹಾಲು ದಪ್ಪ ಇರುತ್ತಲ್ವ, ಟೀ ಪುಡಿ ಎಷ್ಟು ಹಾಕಿದ್ರೂ ಆ ಕಲ್ಲರೇ ಬರೋದಿಲ್ಲ. ಹಾಗೆಯೇ ನಮ್ಮನೆಯವ್ರು ನಂಗೊಂದಷ್ಟು, ಹಾಗೆಯೇ ಊರಿಂದ ಬಂದ ತಕ್ಷಣ ನಮ್ಮನೆಯವರು ಒಂದು ಕೆಲಸ ಇಟ್ಟಿದ್ದರು ನನಗೆ. ಏನಪ್ಪ ಅಂದರೆ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕೋದು. ನಾನು ಒಂದು ಬಕೆಟ್ ಇಟ್ಟಿರ್ತೀನಿ, ಆ ಬಕೆಟಿಗೂ ಹಾಕಿಲ್ಲ, ಅವರು ಒಂದು ಮೂಲೆ ಮಾಡ್ಕೊಂಡಿದ್ದಾರೆ. ಆ ಮೂಲೆಯಲ್ಲೆಲ್ಲ ಬಟ್ಟೆಗಳನ್ನ ಹಾಕ್ತಾ ಬಂದಿದ್ದಾರೆ. ನಾನು ಅದೇ ಬೈತಾ ಇದ್ದೆ. ಅಲ್ಲಿ ಬಕೆಟ್ ಇಟ್ಟಿದ್ದೀನಿ, ಆಮೇಲೆ ಒಂದು ಬುಟ್ಟಿ ಥರದ್ದು ಇಟ್ಟಿದ್ದೀನಿ, ಅದಕ್ಕೂ ಹಾಕಿಲ್ಲ ಅವ್ರು, ಹಾಗೆ ಇಟ್ಟಿದ್ದರು. ಈಗೆಲ್ಲ ಹಾಕಿದ್ದೀನಿ. ಸ್ನಾನ ಎಲ್ಲ ಆದ ನಂತರ ನಾನು ಅದನ್ನು ವಾಶಿಗೆ ಹಾಕ್ತೀನಿ, ನನ್ನ ಬಟ್ಟೆನೂ ಸೇರಿಸಿ. ಹಾಗೆಯೇ ಬೇಳೆ ತೊಗೊಬಂದಿದ್ರು, ನಾನು ಊರಿಗೆ ಹೋಗೋದಕ್ಕಿಂತ ಮುಂಚೆನೇ ಅದನ್ನು ಒಣಗಿಸಿರಲಿಲ್ಲ. ಹಾಗಾಗಿ ಇವತ್ತು ಅತ್ಲಾಗೆ ಒಣಗಿಸ್ಬಿಡೋಣ ಅಂತ ಹೇಳಿ ತಟ್ಟೆಗೆ ಹಾಕಿದ್ದೀನಿ. ಇದನ್ನು ಮೊಸರು ದಾಲ್ನ ಒಣಗಿಸ್ತೀನಿ. ಇನ್ನೆಲ್ಲ ದಿನಸಿಗಳು ಸ್ವಲ್ಪ ಸ್ವಲ್ಪ ತೊಗೋಬೇಕು, ತೊಗೊಂಡೆಲ್ಲ ಮಾಡಬೇಕು. ಹಾಗೆಯೇ ಬದನೆಕಾಯಿ ಬಜ್ಜಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇನ್ನೇ ನಮ್ಮ ಮನೆಯವರು ಬರೋ ಟೈಮಿಗೆ ಬಜ್ಜಿ ಮಾಡೋಣ ಅಂತ ಹೇಳಿ. ಹಾಗೆ ಊರಿಂದ ಬರಬೇಕಿದ್ರೆ ಅಮ್ಮ ಸ್ವಲ್ಪ ಮೊಸರು ಕೂಡ ಹೆಪ್ಪು ಹಾಕಿ ಕೊಟ್ಟಿದ್ದರು, ಸಿಹಿ ಮೊಸರನ್ನ ಅದನ್ನೇ ಹಾಕಿ ಬಜ್ಜಿ ಮಾಡ್ತಾಯಿದ್ದೀನಿ. ಅದೇನೋ ಒಂಥರ ಊರಲ್ಲಿ ಸಿಗೋ ಮೊಸರು, ಆ ಹಾಲು, ಆ ಮಜಾನೇ ಒಂಥರ ಬೇರೆ ಅನಿಸುತ್ತೆ. ನಾನು ದಿನಾ ಮಧ್ಯಾಹ್ನ ಒಂದೊಂದು ಲೋಟ ಮೊಸರು ಮತ್ತು ಸಕ್ಕರೆನ ಹಾಕ್ಕೊಂಡು ತಿಂತಾಯಿದ್ದೆ. ಏನು ಚೆನ್ನಾಗಿ ಅನ್ನಿಸ್ತಾಯಿತ್ತು ಗೊತ್ತಾ ಆ ಬಿಸಿಲಿಗೂ ಆ ಇದಕ್ಕೂ. ಹಾಗೆಯೇ ಇವತ್ತು ಪೂಜೆ ಮಾಡೋ ಕೆಲಸ ನಮ್ಮ ಮನೆಯವ್ರಿಗೆ ಹಚ್ಚಿದ್ದೀನಿ, ನಾನು ಮಾಡೋ ಹಾಗಿರಲಿಲ್ಲ. ಹಾಗಾಗಿ ಹಾಗೆಯೇ ನನ್ನ ಗಿಡಗಳು ನೋಡಿ ಚೆನ್ನಾಗಿ ಆಗಿದೆ. ಈ ಗಿಡಗಳಿಗೆ ನೀರು ಕೂಡ ನಮ್ಮ ಮನೆಯವ್ರ ಪಾಪ ಎರಡೆರಡು ಸಲ ಬಿಟ್ಟಿದ್ದಾರೆ, ಕೆಲವೊಂದೆಲ್ಲ ಸತ್ತೋಗೋಕ್ಕಾದಂಗೆ ಆಗಿದೆ. ಹಾಗೆಯೇ ಅಮ್ಮನ ಹತ್ರ ನಾನು ಇದ್ರ ಗಿಡ ಇಸ್ಕೊಬಂದಿದ್ದೆ, ಏನದು ಸೇವಂತಿಗೆ ಗಿಡನ ಇಸ್ಕೊಂಡು ಬಂದಿದ್ದೀನಿ. 2 ಗಿಡ ನಡ್ಸ್ಕೊಂಡು ಬಂದಿದ್ದೀನಿ. ಅದನ್ನು ಕೂಡ ಪಾಟಿಗೆ ಹಾಕಬೇಕು, ಈಗಲೇ ಹಾಕಲ್ಲ, ಸ್ವಲ್ಪ ದಿನ ಬಿಟ್ಟು ಹಾಕ್ತೀನಿ. ರೊಟ್ಟಿ ನಾನೇನು ಹೆಚ್ಚಿಗೆ ಮಾಡಿರಲಿಲ್ಲಲ್ಲ, ನಮ್ಮ ಮನೆಯವ್ರು ಬಂದ ಮೇಲೇ ಈಗ ರೊಟ್ಟಿನ ಮಾಡ್ತಾಯಿದ್ದೀನಿ. ಮತ್ತು ಅವ್ರಿಗೆ ಅದು ಬಿಸಿ ಬಿಸಿ ರೊಟ್ಟಿ ಬದನೆಕಾಯಿ ಬಜ್ಜಿ ತಿನ್ನಬೇಕು ಅನಿಸಿತ್ತಂತೆ, ಹಾಗಾಗಿ.
ತಿಂಡಿ ಎಲ್ಲ ಆಯಿತು. ಹಾಗೆಯೇ ಈಗ ಒಂಚೂರು ಮುಖಕ್ಕೆ ಸುಣ್ಣ ಬಣ್ಣ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಊರಲ್ಲಿ ದಿನಾ ಮಾಡ್ಕೊತಿದ್ದೆ ಅಲ್ಲ, ಹಾಗಾಗಿ ಇವತ್ತು ಟೈಮ್ ಬೇರೆ ಇತ್ತು, ಹಾಗಾಗಿ ಹಚ್ಕೊಂಡೆ. ನಮ್ಮ ಮನೆಯವ್ರಿಗೆ ಕೂಡ ಇಟ್ಟಿದ್ದೆ ಹಚ್ಕೊಳ್ಳಿ ಅಂತ ಹೇಳಿ, ಹೆಂಗಿದ್ರು ಮದುವೆ ಮನೆಗೆ ಹೊರಟಿದ್ರಲ್ವ ಅಂತ ಹೇಳಿ. ನಾನೇನಾದರೂ ಮಾಡಿಕೊಂಡ್ರೆ ಅವರಿಗೂ ಒಂಚೂರು ಇಟ್ಟಿರ್ತೀನಿ, ಆದರೆ ಅವ್ರು ಹಚ್ಕೊಳ್ಳೋದೇ ಇಲ್ಲ. ಹಾಗೆ ನಾನು ಅದು ವೇಸ್ಟೇ ಆಗಿಬಿಡುತ್ತೆ. ಆಮೇಲೆ ನಾನೇ ಸ್ನಾನ ಮಾಡಬೇಕಿದ್ರೆ ಕೈಗೆಲ್ಲ ಹಚ್ಕೊಂಡೆ. ಅಲ್ಲಿ ಊರಲ್ಲಿ ಬಿಸಿಲಲ್ಲೆಲ್ಲ ಓಡಾಡ್ತಿರ್ತೀನಲ್ಲ, ಇಲ್ಲಿ ಮನೇಲಿದ್ದರೆ ನಾನು ಎಲ್ಲೂ ಹೋಗೋದೇ ಇಲ್ಲ. ಊರಲ್ಲಿದ್ದರೆ ಸ್ವಲ್ಪ ಓಡಾಡ್ತಿರ್ತೀನಲ್ಲ, ಹಾಗಾಗಿ ಅಲ್ಲಿ ಹೋದಾಗೆಲ್ಲ ಮತ್ತು ಟೈಮ್ ಕೂಡ ಸಿಗುತ್ತೆ ನನಗೆ ಅಂತ ಆವಾಗ ಒಂಚೂರು ಫೇಸ್ ಪ್ಯಾಕು ಅದು ಇದು ಮಾಡ್ಕೊತೀನಿ. ನಾನು ಸುಣ್ಣ ಬಣ್ಣ ಅನ್ನೋದಕ್ಕೆ ಸುಮಾರು ಜನ ನಗ್ತಾರೆ. ಹಾಗೆ ಇವತ್ತು ನಮ್ಮ ಮನೆಯವರು ಪೂಜೆನ ಕೂಡ ಹೇಗೆ ಮಾಡಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನೋಡಿ. ನಾನು ಪೂಜೆ ಮಾಡೋದು ಅಂತ ಹೂವನ್ನ ಜಾಸ್ತಿ ಕೊಯ್ದಿದ್ದೆ, ಆದರೆ ಅವರು ಪೂಜೆ ಮಾಡೋದಲ್ವ, ಅವ್ರು ಹೆಚ್ಚಿಗೆ ಹೂವನ್ನ ಮುಡ್ಸೋದಿಲ್ಲ. ಆದರೆ ನಾನು ಹೇಳಿದ್ದೆ ಪೂರ್ತಿ ಹೂವನ್ನ ನೀವು ಮುಡಿಸ್ಲೇಬೇಕು ಅಂತೇಳಿ. ಹಾಗಾಗಿ ಎಲ್ಲ ಹೂವನ್ನ ಮುಡಿಸಿ ತುಂಬ ಚೆನ್ನಾಗಿ ಪೂಜೆ ಮಾಡಿದರು, ನನಗೆ ಖುಷಿ ಅಂತ ಅನ್ನಿಸ್ತು. ಹಾಗೆಯೇ ಅವರು ಸ್ನಾನ ಮಾಡಿ ಈಗ ಊರಿಗೆ ಹೊರಟರು, ಸಾರಿ ಮದುವೆ ಮನೆಗೆ ಹೊರಟರು. ಹಾಗೆ ನಾನು ಮಧ್ಯಾಹ್ನಕ್ಕೆ ಬರೀ ರೊಟ್ಟಿ ಎಲ್ಲ ಏನು ತಿನ್ನೋದು ಅಂತೇಳಿ ಸ್ವಲ್ಪನೇ ಸ್ವಲ್ಪ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಹಾಗೆಯೇ ಒಂದು ಸ್ವಲ್ಪ ಪಾಯಸ ಮಾಡ್ಕೊಂಡಿದ್ದೆ ನೋಡಿ. ಪಾಯಸ ಅಂತೂ ಸಖತ್ತಾಗಿತ್ತು. ಅದು ಊರಿಂದ ತಂದಿರೋ ಹಾಲು ಬೇರೆ ಇತ್ತಲ್ವ, ಹಾಗಾಗಿ ಯಾಕೆ ನಾನು ಇವತ್ತೊಂದು ಸ್ಪೆಷಲ್ ಮಾಡ್ಕೋಬಾರ್ದು ಅಂತ ಮಾಡ್ಕೊಂಡಿದ್ದೆ. ಇವತ್ತಿನ ಮಧ್ಯಾಹ್ನದ ಊಟ ಇದೇ ಆಗಿತ್ತು ನಂದು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇನ್ನು ಮುಂದೆ ಬರೋ ವೀಡಿಯೋಗಳು ನಿಮಗೆಲ್ಲ ಇಷ್ಟ ಆಗೋದಿಲ್ಲ, ಯಾಕಂದರೆ ಹಳ್ಳಿ ವೀಡಿಯೋ ಅಂದರೆ ಜಾಸ್ತಿ ನೋಡ್ತೀರಾ. ಹಾಗಾಗಿ ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.